ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KANNADA MASTER YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವೇನಾದರೂ ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನ ಕೆಲವು ವಸ್ತುಗಳು ಯಾವ ರೀತಿ ಇವೆ ಅಂದರೆ ಮರೆತರೂ ಸಹ ಇವುಗಳನ್ನು ನೀವು ತಿನ್ನಬಾರದು. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ವಸ್ತು ಯಾವ ರೀತಿ ಇದೆ ಅಂದರೆ ಇದನ್ನು ಖಂಡಿತವಾಗಿ ನೀವು ಮಹಾಶಿವರಾತ್ರಿಯ ಹಬ್ಬದ ದಿನ ತಿನ್ನಬೇಕು. ಆಗ ಮಾತ್ರ ನಿಮಗೆ ಈ ವ್ರತದ ಸಂಪೂರ್ಣ ಫಲ ಸಿಗುತ್ತದೆ. ಮಹಾಶಿವರಾತ್ರಿಯ ದಿನ ಹಲವಾರು ಜನರು ಉಪವಾಸ ವ್ರತಗಳನ್ನು ಮಾಡ್ತಾರೆ. ಹಲವಾರು ಜನ ಇಲ್ಲಿ ಫಲಹಾರ, ಸಾತ್ವಿಕ ಭೋಜನ ಅಂದರೆ ಸಾತ್ವಿಕ ಊಟವನ್ನು ಸಹ ಮಾಡ್ತಾರೆ. ಒಂದು ವೇಳೆ ನೀವೇನಾದರೂ ಮಹಾಶಿವರಾತ್ರಿಯ ಹಬ್ಬದ ವ್ರತವನ್ನು ಇಡ್ತಾ ಇದ್ದರೆ, ಉಪವಾಸ ಆಗಲಿ ವ್ರತವನ್ನು ಮಾಡ್ತಾ ಇದ್ದರೆ, ಇಲ್ಲಿ ನೀವು ಈ ಒಂದು ಮಾತನ್ನು ನೆನ್ಪಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮ ಬಳಿ ಸ್ವಲ್ಪ ಆದರೂ ಸಮಯ ಇದ್ದರೆ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಹಾಗೆ ಚಾನಲ್ಗೆ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಮಹಾಶಿವರಾತ್ರಿಯ ಹಬ್ಬದ ದಿನ ಉಪವಾಸವನ್ನು ಮಾಡುವಂಥ ಪ್ಲ್ಯಾನ್ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಶರೀರದಲ್ಲಿ ನೀರಿನ ಅಂಶ ಕಡಿಮೆ ಆಗದಂತೆ ನೀವು ನೋಡಿಕೊಳ್ಳಬೇಕು. ಇದಕ್ಕಾಗಿ ಇಲ್ಲಿ ನೀವು ಸಂತರೆ ಹಣ್ಣು, ದಾಳಿಂಬೆ ಹಣ್ಣು, ದ್ರಾಕ್ಷಿ ಹಣ್ಣು ಈ ರೀತಿಯ ಹಣ್ಣುಗಳನ್ನು ತಿನ್ನಬಹುದು. ಆದರೆ ಒಂದು ಮಾತನ್ನು ನೆನಪಿಟ್ಕೊಳ್ಳಿ, ಮರೆತರೂ ಸಹ ನೀವು ಕಬ್ಬಿಣದ ಹಾಲನ್ನು ಕುಡಿಯಬಾರದು. ಮಹಾಶಿವರಾತ್ರಿಯ ಫಲಹಾರದಲ್ಲಿ ನೀವು ಸೇಬು ಹಣ್ಣು, ಪಪ್ಪಾಳೆ ಹಣ್ಣು, ಬಾಳೆಹಣ್ಣು, ಸಂತ್ರೆ ಹಣ್ಣು ಮತ್ತು ಪಾಯಸದಂಥ ವಸ್ತುಗಳನ್ನು ತಿನ್ನಬಹುದು. ಮರೆತರೂ ಸಹ ಈ ದಿನ ನೀವು ಸಾಧಾರಣವಾದ ಸಮುದ್ರದ ಉಪ್ಪನ್ನು ತಿನ್ನಬಾರದು. ಹಲವಾರು ಜನ ಈ ದಿನ ಉಪವಾಸದ ಉಪ್ಪು ಅಥವಾ ಇದನ್ನು ಕಲ್ಲುಪ್ಪು ಅಂತ ಕರೆಯುತ್ತಾರೆ, ಅದರ ಸೇವನೆಯನ್ನು ಮಾಡ್ತಾರೆ. ಇದನ್ನು ಸೇವಿಸಿದ್ರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಡೋದಿಲ್ಲ. ಆದರೆ ಬಿಳಿ ಬಣ್ಣದ ನಾರ್ಮಲ್ ಆಗಿ ಮನೆಯಲ್ಲಿ ಅಡುಗೆಯಲ್ಲಿ ಬಳಸುವಂಥ ಉಪ್ಪನ್ನು ನೀವು ಸೇವಿಸಬಾರದು. ಇಲ್ಲವಾದರೆ ನಿಮ್ಮ ಉಪವಾಸ ವ್ಯರ್ಥವಾಗುತ್ತದೆ. ಇಲ್ಲಿ ಬೇಕಾದರೆ ನೀವು ಸಿಹಿಯಾದ ವಸ್ತುಗಳನ್ನು ತಿನ್ನಬಹುದು, ಆಲೂಗಡ್ಡೆ ಸೇವನೆ ಮಾಡಬಹುದು. ಈ ದಿನ ಮರೆತರೂ ಸಹ ನೀವು ಕಪ್ಪು ಬಣ್ಣದ ಉಪ್ಪು ಅಥವಾ ಇದನ್ನು ಬ್ಲ್ಯಾಕ್ ಸಾಲ್ಟ್ ಅಂತಾರೆ, ಇದು ಒಂದು ರೀತಿಯ ಔಷಧಿ ಗುಣದ ಆಯುರ್ವೇದಿಕ ಉಪ್ಪು ಆಗಿರುತ್ತದೆ. ಇದರ ಸೇವನೆಯನ್ನು ನೀವು ಮಾಡಬಾರದು. ಯಾಕಂದರೆ ಇದು ಕೂಡ ಸಾಮಾನ್ಯವಾದ ಉಪ್ಪಿನಿಂದಲೇ ರೆಡಿಯಾಗಿರುತ್ತದೆ. ಮರೆತರೂ ಸಹ ಈ ದಿನ ನೀವು ಅಕ್ಕಿಯಿಂದ ರೆಡಿಯಾಗಿರುವಂಥ ಅನ್ನ ಆಗಲಿ ರೊಟ್ಟಿಯನ್ನು ತಿನ್ನಬಾರದು. ಈ ದಿನ ನೀವು ಬೇಕಾದರೆ ಗೋಧಿಯಿಂದ ರೆಡಿಯಾದ ವಸ್ತುಗಳನ್ನು ತಿನ್ನಬಹುದು. ಆದರೆ ಇವುಗಳಲ್ಲೂ ಸಹ ಸಾಧಾರಣವಾದ ಉಪ್ಪನ್ನು ಬಳಸಬಾರದು. ಹಾಗಾಗಿ ಅನ್ನದಿಂದ ರೆಡಿಯಾದ ವಸ್ತುಗಳನ್ನು ಸಹ ತಿನ್ನಬೇಡಿ. ಹಾಗಾಗಿ ಈ ವಿಷಯಗಳ ಬಗ್ಗೆ ನೀವು ತುಂಬ ಕಾಳಜಿ ವಹಿಸೋದು ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ಈ ದಿನ ನೀವು ಮೊಸರನ್ನು ತಿನ್ನಬಹುದು. ಈ ದಿನ ನೆಲಗಡಲೆಗಳನ್ನು ಸುಟ್ಟು ತುಪ್ಪದಲ್ಲಿ ತಿನ್ನಬಹುದು. ಈ ದಿನ ನೀವು ಸಿಹಿಯಾದ ವಸ್ತುಗಳನ್ನು ಸಹ ತಿನ್ನಬಹುದು. ಇನ್ನು ಸಾಬುದಾನಿಗಳಿಂದ ರೆಡಿಯಾದ ಕಿಚಡಿ ಪದಾರ್ಥಗಳನ್ನು ತಿನ್ನಬಹುದು. ಈ ದಿನ ಹುರುಳಿಯಿಂದ ರೆಡಿಯಾದ ಪದಾರ್ಥಗಳನ್ನು ನೀವು ತಿನ್ನಬಹುದು. ಆದರೆ ಏಕದಳ ಧಾನ್ಯದಿಂದ ರೆಡಿಯಾದ ಆಹಾರವನ್ನು ನೀವು ತಿನ್ನಬಾರದು. ಈ ದಿನ ನೀವು ಸಾಧಾರಣವಾದ ಉಪ್ಪಿನ ಬದಲಿಗೆ ಕಲ್ಲುಪ್ಪು, ಇದನ್ನು ಸೇಂದಾ ನಮಕ್ ಅಂತಲೂ ಕರೆಯುತ್ತಾರೆ ಅಥವಾ ಇದನ್ನು ಉಪವಾಸದ ಉಪ್ಪು ಅಂತಲೂ ಕರೆಯುತ್ತಾರೆ. ಇದರ ಬಳಕೆಯನ್ನು ನೀವು ಆರಾಮವಾಗಿ ಮಾಡಬಹುದು. ಆಕಾರದಲ್ಲಿ ಇದು ಸ್ವಲ್ಪ ದೊಡ್ಡದಾಗಿದ್ದು ಗುಲಾಬಿ ಬಣ್ಣದಲ್ಲಿ ಇರುತ್ತದೆ. ಅಂಗಡಿಯಲ್ಲಿ ಉಪವಾಸದ ಉಪ್ಪಿನ ಕಲ್ಲು ಅಂದರೆ ಕೊಡುತ್ತಾರೆ. ಈ ದಿನ ಈರುಳ್ಳಿಯ ಸೇವನೆ ಮಾಡಬಾರದು, ಬೆಳ್ಳುಳ್ಳಿಯ ಸೇವನೆ ಕೂಡ ಮಾಡಬಾರದು. ಇಲ್ಲವಾದರೆ ಈ ವ್ರತದ ಪೂರ್ಣ ಫಲ ನಿಮಗೆ ಸಿಗೋದಿಲ್ಲ. ಜೊತೆಗೆ ಈ ದಿನ ಯಾವುದೇ ಕಾರಣಕ್ಕೂ ನೀವು ಮಾಂಸದ ಮದ್ಯದ ಸೇವನೆಯನ್ನು ಸಹ ಮಾಡಬಾರದು. ಸ್ನೇಹಿತರೆ, ಇಲ್ಲಿ ಒಂದು ವಸ್ತು ಎಷ್ಟು ವಿಶೇಷವಾಗಿದೆ ಅಂದರೆ ಇದನ್ನು ನೀವು ಶಿವಲಿಂಗಕ್ಕೆ ಅರ್ಪಿಸಬೇಕಾಗುತ್ತದೆ. ಆನಂತರ ನೀವು ಸಹ ಇದರ ಸೇವನೆ ಮಾಡಬೇಕು. ಇದು ಪಂಚಾಮೃತ ಆಗಿದೆ. ಹೌದು ಸ್ನೇಹಿತರೆ, ಮರೆಯದೆ ನೀವು ಶಿವನಿಗೆ ಪಂಚಾಮೃತವನ್ನು ಅರ್ಪಿಸಬೇಕು. ಆನಂತರ ಪ್ರಸಾದದ ರೂಪದಲ್ಲಿ ಅದರ ಸೇವನೆಯನ್ನು ನೀವು ಮಾಡಬೇಕು. ಇನ್ನು ಎರಡನೆಯದಾಗಿರುವಂಥ ವಿಷಯ ಏನಿದೆ ಅಂದರೆ, ಈ ದಿನ ನೀವು ಸಾತ್ವಿಕ ಆಹಾರವನ್ನು ತಯಾರಿಸಿ ತಿನ್ನಬಹುದು. ಹಣ್ಣು ಹಂಪಲುಗಳನ್ನು ತಿನ್ನುವುದರ ಜೊತೆಗೆ ಬಟಾಟೆಯಿಂದ ರೆಡಿಯಾದ ಪದಾರ್ಥಗಳನ್ನು ತಿನ್ನಬಹುದು. ವಿಶೇಷವಾಗಿ ಈ ದಿನ ನೀವು ಶಿವನಿಗೆ ಬಾರೆಹಣ್ಣನ್ನು ಅರ್ಪಿಸಬೇಕು. ಆನಂತರ ಅದನ್ನು ನೀವು ಸಹ ಸೇವಿಸಬೇಕು. ಅಂದರೆ ಹಣ್ಣು ಹಂಪಲುಗಳನ್ನು ತಿನ್ನುವಾಗ ಇದನ್ನು ಪ್ರಸಾದದ ರೂಪದಲ್ಲಿ ತಿನ್ನಿರಿ. ಸ್ನೇಹಿತರೆ, ಇಲ್ಲಿ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಈ ರೀತಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಯಾವುದೇ ಶತ್ರುಗಳು ನಿಮಗೆ ತೊಂದರೆ ಮಾಡೋದಿಲ್ಲ. ಇದರಿಂದ ಜೀವನದಲ್ಲಿ ನೀವು ಯಶಸ್ಸನ್ನು ಕಾಣುವಿರಿ. ಒಂದು ವೇಳೆ ಬಾರೆಹಣ್ಣನ್ನು ನೀವೇನಾದರೂ ಶಿವಲಿಂಗಕ್ಕೆ ಅರ್ಪಿಸಿದ್ರೆ ಇಲ್ಲಿ ನಿಮ್ಮ ಶತ್ರುಗಳು ಕೂಡ ನಾಶ ಆಗುತ್ತಾರೆ. ಅಥವಾ ಶತ್ರುಗಳೇನಾದರೂ ಇದ್ದರೆ ನಿಮ್ಮ ವಿರುದ್ಧವಾಗಿ ಅವರಿಂದ ಏನನ್ನೂ ಸಹ ಮಾಡಲು ಸಾಧ್ಯವಾಗೋದಿಲ್ಲ. ಶಿವಲಿಂಗದ ಮೇಲೆ ಖಂಡಿತವಾಗಿ ನೀವು ಬಾರೆಹಣ್ಣನ್ನು ಅರ್ಪಿಸಿರಿ. ಗುರುವಾರದ ದಿನ ನೀವು ಬಾಳೆಹಣ್ಣಿನ ಸೇವನೆಯನ್ನು ಮಾಡಬಾರದು. ಮಹಾಶಿವರಾತ್ರಿಯ ದಿನ ನೀವು ಹಾಲನ್ನು ಸೇವಿಸಬಹುದು, ಆದರೆ ಸುಮ್ಮನೆ ಹಾಲನ್ನು ಕುಡಿಯಬಾರದು. ಅದರಲ್ಲಿ ಸ್ವಲ್ಪ ನೀವು ಸಕ್ಕರೆ ಕಾಳುಗಳನ್ನು ಹಾಕಿ ಕುಡಿಯಬಹುದು. ಒಂದು ವೇಳೆ ನೀವು ಸಕ್ಕರೆಯನ್ನು ತಿನ್ನುತ್ತಿಲ್ಲ ಅಂದರೂ ಸಹ ಅದರಲ್ಲಿ ಒಂದೆರಡು ಕಾಳು ಸಕ್ಕರೆಯನ್ನು ಹಾಕಿ ಕುಡಿಯಬೇಕು. ಹಾಲನ್ನು ನೀವು ನೇರವಾಗಿ ವ್ರತದ ದಿನಗಳಲ್ಲಾಗಲಿ ಹಬ್ಬದ ದಿನಗಳಲ್ಲಿ ಕುಡಿಯಬಾರದು. ಒಂದು ವೇಳೆ ನೀವು ಸಕ್ಕರೆಯನ್ನು ತಿನ್ನಲಿಲ್ಲ ಅಂದರೂ ಸರಿ, ಒಂದೆರಡು ಕಾಳು ಅದರಲ್ಲಿ ಸಕ್ಕರೆಯನ್ನು ಹಾಕಿ ಆನಂತರ ಅದನ್ನು ಕುಡಿಯಬೇಕು. ಈ ರೀತಿ ಮಾಡಿದಾಗ ಆ ವ್ರತ ಕೂಡ ಪೂರ್ತಿಯಾಗುತ್ತದೆ. ಸ್ನೇಹಿತರೆ, ಯಾವಾಗ ನೀವು ಹಣ್ಣುಗಳನ್ನು ತಿನ್ನುತ್ತಿರುತ್ತೀರೋ ಸಾಧ್ಯ ಆದರೆ ಅದರಲ್ಲಿ ಒಂದೆರಡು ತುಳಸಿ ದಳಗಳನ್ನು ಹಾಕಿ ತಿನ್ನಿರಿ. ಇದು ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮ ಆಗಿರುತ್ತದೆ. ಈ ಮೂಲಕ ವ್ರತದ ಪೂರ್ಣ ಫಲವೂ ಕೂಡ ಸಿಗುತ್ತದೆ. ಒಂದು ವೇಳೆ ನೀವೇನಾದರೂ ಶಿವನ ನಿಜವಾದ ಭಕ್ತರಾಗಿದ್ದರೆ ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆದು ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.